ಇವತ್ತು ವ್ಯಾಲೆಂಟೈನ್ಸ್ ಡೇ ದಿನ ನಾನು ಇಲ್ಲಿಗೆ ಬಂದಿದ್ದೀನಿ. ತುಂಬಾ ತುಂಬಾ thanks. ಮೊದಲನೇದಾಗಿ ನನ್ನ ಟೀಮ್ಗೆ, ಮುಂಗಾರು ಮಳೆ ಟೀಮ್ಗೆ, ನನ್ನ ಸರ್ಗೆ, ಯೋಗರಾಜ್ ಸರ್ಗೆ, ನನಗೆ ಮೊದಲನೇ ನನ್ನ ಬ್ರೇಕ್ ಕೊಟ್ಟರು ಸರ್. ಇವತ್ತು ನಾನು ಏನಿದ್ದೀನಿ ಕನ್ನಡ ಸಿನಿಮಾಯಿಂದ, ಕನ್ನಡ ಕನ್ನಡ ಭಾಷೆದಿಂದ ಇದ್ದೀನಿ. ಇವತ್ತು ಸರ್ದು ಮತ್ತೆ ಇ ಕೆ ಎಂಟರ್ಟೈನರ್ಸ್ದು ಸೆಕೆಂಡ್ ಕಾಂಬಿನೇಷನ್ manada kadalu release ಆಗ್ತಾ ಇದೆ, ಇದು ಸಾಂಗ್ ರಿಲೀಸ್ ಆಗಿದೆ ಮತ್ತು ಸಿನಿಮಾ ತುಂಬಾ ಬೇಗ ರಿಲೀಸ್ ಆಗ್ತಾ ಇದೆ. ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತದೆ. ಯಾಕೆ ಅಂದ್ರೆ ಜೇನು ಮತ್ತೆ ಹಾಲು ಮಿಕ್ಸ್ ಆಗುವಂತ ಒಂದು ಕಾಂಬಿನೇಷನ್ ಇದು. ಸೊ ತುಂಬಾ ಚೆನ್ನಾಗಿರುತ್ತೆ. ನಾನು ಟ್ರೇಲರ್ ಎಲ್ಲ ನೋಡ್ಕೊಂಡು ಮತ್ತೆ ಸಾಂಗ್ಸ್ ಎಲ್ಲ ಕೇಳ್ಕೊಂಡು ನನಗೆ ನಿಜವಾಗ್ಲೂ ತುಂಬಾ ನಾನು ಕುತೂಹಲದಲ್ಲಿದ್ದೀನಿ. ಸರ್, ನಿಮ್ಗೆ ಒಂದು ಪ್ರಶ್ನೆ ಕೇಳಬೇಕು. ಮುಂಗಾರು ಮಳೆದಲ್ಲಿ ಪ್ರತಿ ಫ್ರೇಮ್ ಅಲ್ಲಿ ಆ, ಪ್ರೀತಿಯ ಮಳೆ ಸುರಿತಾ ಇತ್ತು. ಅದೇ ಪ್ರೀತಿ ಆ, ನದಿಯಾಗಿ ಹರಿತಾ ಇತ್ತು. ಅದೇ ಪ್ರೀತಿ ಆ, ಜೋಗದ ಜಲಪಾತ ಆಗ್ತಿತ್ತು. ಸೊ ಈಗ ನೀವು ಮುಂಗಾರು ಮಳೆದಲ್ಲಿ ತೋರಿಸಿದ್ರಿ ಆ, ಗೆಳತಿಯ ಪ್ರೀತಿ, ಗೆಳತಿಯರು ಪ್ರೀತಿ, ಜೊತೆಗೆ ತಂದೆ ಮಗಳ ಪ್ರೀತಿ, ತಾಯಿ ಮಗನ್ ಪ್ರೀತಿ, ಜೊತೆಗೆ ಆ, ಪ್ರಾಣಿ ಮನುಷ್ಯನ್ ಪ್ರೀತಿ. ಸೊ ಕಡಲದ ಮನಸ್ಸಲ್ಲಿ ನೀವು ಯಾವ ತರ ಪ್ರೀತಿ ತೋರಿಸ್ತಾ ಇದ್ದೀರಾ?
ಈಗ ನೀವೇ ಹೇಳಿದ್ರಿ, ಮಳೆ ಮಳೆ ಹನಿ ಬಿ ಪ್ರೀತಿ, ಮಳೆ ಜಲಪಾತ ಆಯ್ತು, ನದಿ ಆಯ್ತು ಅಂತ. ಅದು ಬಂದು ವಾಪಸ್ ತಿರ್ಗಾ ಕಡಲಿಗೆ ಬರಬೇಕು. ಕಡಲಿಂದನೇ ಮತ್ತೆ ಮಳೆ ಆಗ್ತದೆ. ಸೊ ಮಳೆ ಅಂತ ಏನ್ ನೀವು ಹೇಳಿದ್ರಿ, ಆ ಮಳೆದು ಮದರ್ ಬೋರ್ಡು ಕಡಲು. ಅದನ್ನ ಈ ಸಿನಿಮಾದಲ್ಲಿ ಟ್ರೈ ಮಾಡಿದ್ವಿ.
ತುಂಬಾ thanks, ತುಂಬಾ ಖುಷಿ ಆಗುತ್ತೆ ಸರ್. ನಾನು ಕುತೂಹಲದಿಂದ ಕಾಯ್ತಾ ಇದ್ದೀನಿ ಫಸ್ಟ್ ಡೇ ಫಸ್ಟ್ ಶೋ ನೋಡೋಕೆ. ಸೊ ಹಾಡು ಆಲ್ರೆಡಿ ಮೂರನೇ ಹಾಡು ಆಚೆ ಬಂದಿದೆ. ನೀವೆಲ್ಲರೂ ಕೇಳಬೇಕು, ಎಂಜಾಯ್ ಮಾಡಬೇಕು. ಮತ್ತೆ ಮುಂಗಾರು ಮಳೆಕ್ಕಿಂತ ಜಾಸ್ತಿ ಈ ಸಿನಿಮಾಗೆ ಪ್ರೀತಿ ತೋರಿಸ್ಬೇಕು, ಹಿಟ್ ಮಾಡಬೇಕು. ಈ ಸಿನಿಮಾಗೆ ಒಳ್ಳೇದಾಗ್ಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಸುಮುಖ್ ಅವರಿಗೆ, ಆಶಿತಾ ಅವರಿಗೆ ಮತ್ತೆ ಅಂಜಲಿ ಅವರಿಗೆ ಆಲ್ the very best ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. Thank you.